ಕದ್ದು ಮುಚ್ಚಿ ಮದುವೆ ಆದ್ರ ಕಾರ್ತಿಕ್ ಮತ್ತು ನಮ್ರತಾ ಅವರು? ಹೌದು, ಇಬ್ಬರು ಕೂಡ ಈಗ ಮದುವೆ ಆಗಿರುವಂಥ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಹಾಗೆ ಅವರ ಖಾತೆಗಳೆಲ್ಲ ಅವರೇ ಹಾಕಿಕೊಂಡಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನಟಿ ಪ್ರೇಮ ಅವರು ಕೂಡ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಇನ್ನು ನಟಿ ಪ್ರೇಮ ಅವರನ್ನು ನೋಡಿದಂತೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಕಾರ್ತಿಕ್ ಮತ್ತು ನಮ್ರತಾ ಇಬ್ಬರು ಕೂಡ ಮದುವೆಯಾಗಿ ಸೆಲ್ಫಿ ಫೋಟೋಗಳನ್ನು ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ತಾಳಿ ಕಟ್ಟಿರುವಂಥ ಫೋಟೋಗಳನ್ನು ಕೂಡ ಇಲ್ಲಿ ಹಾಕ್ತಿದ್ದಾರೆ. ಇದನ್ನು ನೋಡಿದಂಥ ಸಾಕಷ್ಟು ಜನ ಶಾಕ್ನಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ರಾತ್ರೋರಾತ್ರಿ ಇದೇ ಕದ್ದು ಮುಚ್ಚಿ ಮದುವೆ ಆಗ್ಬಿಟ್ರ ಅಂತ. ಇಲ್ಲ ಸ್ನೇಹಿತರೆ, ಇದು ವಿಷಯ ಏನು ಅಂತಂದರೆ, ಇಲ್ಲೊಂದು ವಿಷಯ ಇದೆ. ಹೌದು, ಇಬ್ಬರು ಕೂಡ ಜಾಹೀರಾತು ಶೂಟಿಂಗ್ಗೆ ಆಯ್ಕೆಯಾಗಿದ್ದಾರೆ. ಆ ಜಾಹೀರಾತು ಒಂದು ಜ್ಯುವೆಲರಿ ಜಾಹೀರಾತು ಆಗಿದೆ. ಅದು ಒಡವೆಗಳನ್ನ ತೋರಿಸುವಂಥ ಜಾಹೀರಾತಾಗಿದೆ. ಅದನ್ನು ಸೆಲೆಬ್ರೇಷನ್ನ ಮದುವೆ ಮೂಲಕ ಮಾಡ್ಬೋದು ಎಂಬುದನ್ನು ಇಲ್ಲಿ ಪ್ರೂವ್ ಮಾಡೋಕ್ಕೆ ಹೋಗಿದ್ದಾರೆ. ಅದರಂತೆ ನಮ್ರತಾ ಇಲ್ಲಿ ನಾಯಕಿಯಾಗಿ, ಕಾರ್ತಿಕ್ ನಾಯಕನಾಗಿ, ನಟಿ ಪ್ರೇಮ ಅವರು ಇಲ್ಲಿ ಗುರುಸ್ಕೊಂಡಿದ್ದಾರೆ. ಇನ್ನು ನಟಿ ಪ್ರೇಮ ಅವರು ನಾಯಕಿಯಾಗಿ ಇಲ್ಲಿ ಆಶೀರ್ವಾದನ ಕೂಡ ಮಾಡಲು ಬಂದಿರ್ತಾರೆ. ಅದರಂತೆ ಕಾರ್ತಿಕ್ ಮತ್ತು ನಮ್ರತಾ ತಾಳಿ ಕಟ್ಟುವಂಥ ಫೋಟೋನು ಕೂಡ ಈಗ ಸಿಕ್ಕಾಪಟ್ಟೆ ವೈರಲಾಗಿದೆ. ಅದಕ್ಕಾಗಿ ಸಾಕಷ್ಟು ಜನ ಹೇಳ್ತಿರೋದು, ಓ, ರಿಯಲ್ ಆಗಿ ಅವ್ರು ಮದುವೆ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂತ ಕೂಡ ಮಾತಾಡ್ತಿದ್ದಾರೆ. ಇದೊಂದು ಜಾಹೀರಾತಿನ ಶೂಟಿಂಗ್ ಇದೆ ಅಂತಲೂ ಕೂಡ ಇನ್ನು ಕೆಲವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹೌದು, ಸದ್ಯದಲ್ಲಿ ಜಾಹೀರಾತು ಟಿವಿಯಲ್ಲಿ ಪ್ರಸಾರವಾಗಲಿದೆಯಂತೆ. ಯಾವ ಜ್ಯುವೆಲರಿ ಇದು ಅಂತ ಎಂಬುದು ಇನ್ನೂ ಸ್ಪಷ್ಟಪಡಿಸಿಲ್ಲ. ಆಗ ನೀವೇ.